ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ನೀವು ಏನಾದರೂ ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ, ಅಥವಾ ಸಕ್ಸಸ್ನ ದಾರಿಯಲ್ಲಿ ನನಗೆ ಯಾಕೋ ಭಾಳ ಸವಾಲುಗಳು ಬರ್ತಾ ಇವೆ ಅಂಥೇಳಿ ನಿಮಗೇನಾದರೂ ಫೀಲ್ ಆಗ್ತಾ ಇದೆ, ಅಥವಾ ನಾನು ಸಕ್ಸಸ್ ಆಗಬೇಕಂತ ಯೋಚನೆ ಮಾಡ್ತೀನಿ, ಆ ಶಕ್ತಿಯೂ ನನ್ನ ಹತ್ರ ಇದೆ, ಆದರೆ ಅದಕ್ಕೊಬ್ಬ ಗೈಡ್ ನನಗೆ ಅವಶ್ಯಕತೆ ಇದೆ ಅಂತ ನಿಮಗೆಲ್ಲಾದರೂ ಅನಿಸಿದರೆ, ನಿಮಗೆ ಅವಶ್ಯಕತೆ ಇರುವಂಥದ್ದು ಏನು ಅಂದ್ರೆ ಕೇವಲ ಕೇವಲ ನಿಮ್ಮ ವಿಚಾರಗಳು ಇಲ್ಲಿ ವರ್ಕ್ ಮಾಡ್ತಾ ಇಲ್ಲ, ನಿಮಗೆ ಇನ್ನೂ ಆ ವಿಚಾರಕ್ಕೆ ಸಪೋರ್ಟ್ ಮಾಡುವಂಥ ಒಂದು ಶಕ್ತಿಯ ಅವಶ್ಯಕತೆ ಇದೆ. ಆ ಶಕ್ತಿ ಕೊಡೋರು ಯಾರಿರ್ತಾರಂದ್ರೆ ಅದೇ ಟ್ರೈನರ್, ಕೋಚ್ ಮತ್ತು ಗೈಡ್. ಸೊ ಹಾಗಾಗಿ ಇವತ್ತಿನ ಜೀವನ ಪ್ರೆಸೆಂಟ್ ಲೈಫ್ನಲ್ಲಿ ನೀವು ಸಕ್ಸಸ್ ಆಗಬೇಕು ಅಂದ್ರೆ ವಿದೌಟ್ ಕೋಚ್ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಯೋಚನೆ ಮಾಡಿರಿ, ನನಗೂ ಯಾರಾದರೂ ಕೋಚ್ ಇದ್ದಾರಾ ಅಥವಾ ಇಲ್ಲ. ಇಲ್ಲ ಅಂತ ಎಲ್ಲಾದರೂ ಫೀಲ್ ಆದರೆ ಸ್ವಲ್ಪ ಸರ್ಚ್ ಮಾಡಿರಿ. ಸರ್ಚ್ ಮಾಡಿದ ಮೇಲೆ ನಿಮ್ಮ ಎನರ್ಜಿ ಜೊತೆಗೆ ಅವ್ರು ಏನಾದರೂ ಕನೆಕ್ಟ್ ಆಗ್ತಾರ, ನನಗೆ ನಿಜವಾಗ್ಲೂ ಅವ್ರು ಸಪೋರ್ಟ್ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ಇಲ್ಲ, ಆತ್ಮವಿಶ್ವಾಸ ಒಂದು ವೇಳೆ ಇದ್ದರೆ ನೀವು ದಯವಿಟ್ಟು ನಿಮ್ಮ ಕೋಚನ್ನು ಸರ್ಚ್ ಮಾಡಿರಿ, ಮತ್ತು ಕೈ ಹಿಡೀರಿ, ಮತ್ತು ನಡೆಯೋದಕ್ಕೆ ಶುರು ಮಾಡಿರಿ, ಮತ್ತು ನಿಮ್ಮ ಮೇಲೆ ನೀವು ಒಂದು ಸಾವಿರ ದಿನಗಳನ್ನು ಕೊಟ್ಟು ನೋಡಿರಿ, ಸಕ್ಸಸ್ ನಿಮ್ಮ ಹತ್ತಿರ ಬರುತ್ತೆ. Thank you.